ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ J.S Gnan Hubಗೆ ಸ್ವಾಗತ. ನೀವು ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಮ್ಮ ಬೇರೆ ವಿಡಿಯೋಗಳನ್ನು ನೋಡಲಿಕ್ಕೆ ತುಂಬ ಸಹಾಯ ಆಗುತ್ತೆ. ಇಂದು ನಾವು ನಾಲ್ಕನೇ ತರಗತಿ ಪಾಠ ಎಂಟು ತಾಯಿಗೊಂದು ಪತ್ರ ಇದರ ಎಕ್ಸ್ಪ್ಲನೇಷನ್ ಮತ್ತು ಎಕ್ಸಸೈಸನ್ನು ಸಾಲ್ವ್ ಮಾಡೋಣ. ಮಕ್ಕಳೇ, ನಿಮ್ಮಲ್ಲಿ ಯಾರ್ಯಾರು ಅಜ್ಜಿ ಮನೆಗೆ ಹೋದಾಗ ಅಮ್ಮಂಗೆ ಲೆಟರ್ ಬರ್ದಿದ್ದೀರಾ? ಯಾವಾಗಾದ್ರೂ ಲೆಟರ್ ಬರೀರಿ. ಇದು ಮುಂದೆ ನೀವು ದೊಡ್ಡವರಾದಾಗ ಬಹಳ ಹೆಲ್ಪ್ಫುಲ್ ಆಗುತ್ತೆ. ಇಲ್ಲಿ ನೋಡಿ, ಈ ಪಾಠದ ಹೀರೋ ನಮ್ ಉಲ್ಲಾಸು. ಇವನು ಇವ್ರ ಅಮ್ಮನಿಗೆ ಅಜ್ಜಿ ಮನೆಯಿಂದ ಲೆಟರ್ ಬರೀತಿದ್ದಾನೆ. ಇದಕ್ಕೆ ಕಾರಣ ಇವನಿಗೆ ಬಹಳ ಖುಷಿಯಾಗಿದೆಯಂತೆ. ಅಜ್ಜಿ ಮನೆಗೆ ಹೋಗೋದೇ ಒಂದು ಖುಷಿ, ಇನ್ನು ಬಹಳ ಖುಷಿ ಯಾಕಪ್ಪ? ಯಾಕೆ ಅಂದ್ರೆ ಅಜ್ಜ ಅಜ್ಜಿ ಮಾವಂದ್ರು ಅವ್ರ ಮಕ್ಕಳು ಎಲ್ಲರ ಜೊತೆ ಇವನು ಟೂರಿಗೆ ಹೋಗಿದ್ದಾನೆ. ನಮ್ಮ ಉಲ್ಲಾಸು ಈ ಪತ್ರದ ಮೂಲಕ ತನ್ನ ಅನುಭವಗಳನ್ನ ಹಂಚ್ಕೊಂಡಿದ್ದಾನೆ. ಬನ್ನಿ, ಈ ಪತ್ರದಲ್ಲಿ ಅವನು ಏನೇನು ಹೇಳಿದ್ದಾನೆ ನೋಡೋಣ. ಪಾಠ ಎಂಟು, ತಾಯಿಗೊಂದು ಪತ್ರ. ಕ್ಷೇಮ. ಶ್ರೀ ಒಂಬತ್ತನೆಯ ಅಕ್ಟೋಬರ್ ಎರಡು ಸಾವಿರದ ಹದಿನೇಳು, ಬಸವನ ಬಾಗೇವಾಡಿ. ಇಲ್ಲಿಂದ ಪತ್ರ ಬರೆದಿದ್ದಾನೆ ಅವನು. ಪ್ರೀತಿಯ ಅಮ್ಮ, ನಿಮಗೆ ಮಗನಾದ ಉಲ್ಲಾಸ್ ಬೇಡುವ ಆಶೀರ್ವಾದಗಳು. ನೋಡಿ ಮಕ್ಕಳೇ, ನಾವು ಮಕ್ ದೊಡ್ಡವರಿಗೆ ಯಾವಾಗ ಲೆಟರ್ ಬರೆದ್ರು ಬೇಡುವ ಆಶೀರ್ವಾದಗಳು ಅಂತಾನೆ ಬರೀಬೇಕು. ಅಪ್ಪ ಆಗಲಿ, ಅಮ್ಮ ಆಗಲಿ, ಅಜ್ಜ ಅಜ್ಜಿ ಯಾರಾದರೂ ದೊಡ್ಡವರಾಗಲಿ ಬೇಡುವ ಆಶೀರ್ವಾದಗಳು ಅಂತ ಬರೀಬೇಕು. ನಾನು, ಅಜ್ಜ ಅಜ್ಜಿ ಮಾವಂದಿರು, ತೇಜಸ್ವಿನಿ ಹಾಗೂ ಧನುಷ್ ಎಲ್ಲರೂ ಕ್ಷೇಮವಾಗಿದ್ದೇವೆ. ಇಲ್ಲಿ ಅಜ್ಜಿ ಮನೆಯಲ್ಲಿ ಯಾರ್ಯಾರಿದ್ದಾರೆ ಎಲ್ಲರ ಹೆಸರು ಹೇಳಿಬಿಟ್ಟು ಕ್ಷೇಮವಾಗಿದ್ದಾರೆ ಅಂತ ಬರೆದಿದ್ದಾನೆ. ನಿಮ್ಮೆಲ್ಲರ ಕ್ಷೇಮ ಸಮಾಚಾರಕ್ಕಾಗಿ ಈ ಕಾಗದ ತಲುಪಿದ ಕೂಡಲೇ ಕಾಗದ ಬರೆಯುತ್ತೀರೆಂದು ನಂಬಿರುತ್ತೇನೆ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ ನನ್ನ ಲೆಟ್ರ್ ಸಿಕ್ಕಿದ ತಕ್ಷಣ ಇನ್ನೊಂದು ಲೆಟ್ರ್ ಬರೆದ್ರೆ ಬರಿತೀರಾ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ನೆಕ್ಸ್ಟ್ ಪ್ಯಾರ. ಅಮ್ಮ, ಈ ದಸರಾ ರಜೆಯಲ್ಲಿ ಅಜ್ಜ ನಮಗೆಲ್ಲ ಮೈಸೂರು ದಸರಾಗೆ ಕರ್ಕೊಂಡು ಹೋಗಿದ್ರು. ಫಸ್ಟಿಗೆ ಹೇಳ್ಬಿಟ್ಟ ಅವನು, ಅಮ್ಮ ನಮಗೆಲ್ಲ ಅಜ್ಜ ಮೈಸೂರಿಗೆ ಕರ್ಕೊಂಡು ಹೋಗಿದ್ರಮ್ಮ ದಸರಾ ನೋಡೋಕ್ಕೆ ಅಂತ ಹೇಳ್ತಾನೆ. ದಸರಾ ಮೆರವಣಿಗೆಯಲ್ಲಿನ ಸ್ತಬ್ಧ ಚಿತ್ರಗಳು, ಕಲಾ ತಂಡಗಳ ಪ್ರದರ್ಶನಗಳು ಆಕರ್ಷಕವಾಗಿದ್ದವು. ದಸರಾದಲ್ಲಿ ಟ್ಯಾಬ್ಲೋ ಮತ್ತು ಇದೆಲ್ಲ ಗ್ರೂಪ್ನವರು ಪ್ರದರ್ಶನಗಳನ್ನು ಮಾಡ್ತಾರೆ. ಭರತನಾಟ್ಯಮ್ಮು ಮತ್ತು ಬೇರೆ ಬೇರೆ ಥರ ನೃತ್ಯ ಪ್ರದರ್ಶನಗಳನ್ನೆಲ್ಲ ಮಾಡ್ತಾರೆ. ಇದೆಲ್ಲ ಬಹಳ ಚೆನ್ನಾಗಿತ್ತಮ್ಮ. ಆನೆ ಮೇಲೆ ಅಂಬಾರಿಯಲ್ಲಿದ್ದ ಚಾಮುಂಡೇಶ್ವರಿ ದೇವಿ ನೋಡಿ ತುಂಬ ಸಂತೋಷ ಆಯ್ತಮ್ಮ. ಆನೆ ನೋಡೋದೇ ಖುಷಿ, ಅದರ ಮೇಲೆ ಬಂಗಾರದ ಅಂಬಾರಿ, ಆ ಬಂಗಾರಿ ಬಂಗಾರದ ಅಂಬಾರಿ ಒಳಗಡೆ ಚಾಮುಂಡೇಶ್ವರಿ ದೇವಿ, ಇದು ನೋಡಿದ್ರೆ ಯಾರಿಗೆ ತಾನೇ ಖುಷಿ ಆಗಲ್ಲ ಮಕ್ಕಳೇ? ಆ ಮಗುಗೂ ಬಹಳ ಖುಷಿ ಆಯಿತು ಅಂತ ಹೇಳ್ತಾ ಇದೆ. ಆಮೇಲೆ ಸಾಯಂಕಾಲ ಏನು ಏನು ಮಾಡಿದ್ವಿ? ಸಂಜೆ ನೋಡಿದ ಪಂಜಿನ ಕವಾಯತು ಈಗಲೂ ಕಣ್ಣಿಗೆ ಕಟ್ಟಿದಂತೆ. ಸಾಯಂಕಾಲ ಪಂಜಿನ ಕವಾಯತ್ ನೋಡ್ಲಿಕ್ಕೆ ಹೋಗಿದ್ರಂತೆ. ಇದು ಬಹಳ ಖುಷಿ ಆಯ್ತಮ್ಮ ನನಗೆ ಅಂತ ಹೇಳ್ತಾನೆ. ದಸರೆ ಮುಗಿದ ಮರುದಿನ, ದಸರಾ ಮುಗ್ದಿದ್ದ ನೆಕ್ಸ್ಟ್ ಡೇ ನಾವೆಲ್ಲ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವಿ. ಅಲ್ಲಿ ಚಾಮುಂಡಿ ತಾಯಿಯ ದರ್ಶನ ಮಾಡಿದ್ವಿ. ಆದಮೇಲೆ ಅಲ್ಲಿ ನೋಡಿ ಮಕ್ಕಳೇ, ಈಗ ಯಾವುದೇ ಒಕೇಶನ್ ಆಗಲಿ ದೇವಸ್ಥಾನಕ್ಕೆ ಹೋದಾಗ ಮುಂದೆ ಜಾತ್ರೆ ಹಾಕಿರ್ತಾರೆ. ಅಲ್ಲಿ ಮಕ್ಕಳಿಗೆ ನೀವು ಒಂದು ಸಣ್ಣ ಬೆಲೂನ್ ಕೊಡಿಸಿ ಬಹಳ ಖುಷಿ ಆಗ್ತಾರೆ. ಅದೇ ರೀತಿ ಇವ್ರ ಅಜ್ಜಿ ಈ ಗಂಡು ಹುಡುಗರಿಗೆಲ್ಲ ಆಟದ ಸಾಮಾನು ಕೊಡಿಸ್ತಾರೆ. ಜೊತೆಯಲ್ಲಿರೋ ತೇಜಸ್ವಿನಿ ಅಕ್ಕಂಗೆ ಸರ ಮತ್ತು ಬಳೆ ಕೊಡಿಸ್ತಾರೆ. ಅದೆಲ್ಲ ತಗೊಂಡು ಅಲ್ಲಿಂದ ಖುಷಿಯಾಗಿ ಮಕ್ಕಳು ನಗರ ಸಾರಿಗೆ ಬಸ್ ಅಂದರೆ ಸಿಟಿ ಬಸ್ ಹತ್ಕೊಂಡು ಪ್ರಾಣಿ ಸಂಗ್ರಹಾಲಯಕ್ಕೆ ಬರ್ತಾರೆ, ಝೂಗೆ ಬರ್ತಾರೆ. ಈ ಝೂ ಹೆಸರೇನು? ಚಾಮರಾಜೇಂದ್ರ ಮೃಗಾಲಯ ಅಂತ. ಇಲ್ಲಿ ಹೋಗ್ತಿದ್ದಂಗೆ ಇವರಿಗೆ ಬರ್ಡ್ಸ್ ಸಿಗುತ್ತೆ, ಪಕ್ಷಿಗಳನ್ನ ನೋಡ್ತಾರೆ. ಅದ್ರ ಕಲ ಅದೆಷ್ಟು ಕಲರ್ ಕಲರ್ಫುಲ್ಲಾಗಿರ್ತವೆ ಎಲ್ಲ ಬರ್ಡ್ಸು. ಅವುಗಳ ವ ಇದು ಸೌಂಡು ಚಿವ್ ಚಿವ್ ಅನ್ನೋ ಧ್ವನಿ ಕೇಳಲಿಕ್ಕೆ ಬಹಳ ಖುಷಿಯಾಗುತ್ತೆ ಮಕ್ಕಳಿಗೆ. ಅದು ಹೇಳ್ತಿದ್ದಾನು ಅವನು, ಅವುಗಳ ಚಿವ್ ಚಿವ್ ಧ್ವನಿ ಕೇಳಲು ಸುಮಧುರವಾಗಿತ್ತು. ಅಲ್ಲಿಂದ ನೆಕ್ಸ್ಟ್ ಮುಂದೆ ಹೋಗ್ತಾರೆ. ಅಲ್ಲಿ ಕೆಂಪು ಮತ್ತು ಕಪ್ಪು ಬಣ್ಣದ ಕೋತಿ ಕಾಣಿಸುತ್ತೆ. ಈ ಏನೋ ಮಕ್ಕಳೇ, ಈ ಕೋತಿಗಳನ್ನು ನೋಡಿದ್ರೆ ಮನುಷ್ಯಂಗೆ ಬಹಳ ಖುಷಿ. ಅದರಲ್ಲೂ ಕಪ್ಪು ಮತ್ತು ಕೆಂಪು ಬಣ್ಣದ ಕೋತಿ ನೋಡಿ ಈ ಮಕ್ಳಿಗೆ ಫುಲ್ ಖುಷಿಯಾಗ್ಬಿಟ್ಟಿದ್ದಾರೆ. ಅದಾದ್ಮೇಲೆ ಈಗ ಕೋತಿ ನೋಡ್ತಾನಲ್ಲ ಇವನು, ಇವನೇನು ಮಾಡ್ತಾನೆ, ಧನುಷ್ ತಿಂಡಿ ಹಾಕ್ಲಿಕ್ಕೆ ಹೋಗ್ತಾನೆ. ಆದರೆ ಅಲ್ಲಿರೋ ಗಾರ್ಡ್ ಏನು ಹೇಳ್ತಾನೆ, ಹಾಗೆ ಮಾಡಬಾರ್ದು ಅಂತ ಹೇಳ್ತಾನೆ. ಅದು ಅಲ್ಲಲ್ಲಿ ಮುಟ್ಟಬೇಡಿ, ಪ್ರಾಣಿಗಳಿಗೆ ತಿಂಡಿ ಪದಾರ್ಥ ಕೊಡಬೇಡಿ ಅಂತ ಹೇಳಿ ಸೂಚನಾ ಫಲಕ ಹಾಕಿರ್ತಾರೆ, ಬೋರ್ಡ್ ಹಾಕಿರ್ತಾರೆ. ಅದನ್ನು ತೋರಿಸ್ತಾನೆ, ನೋಡು ಇದೆಲ್ಲ ತಿನ್ನಿಸ್ಬಾರ್ದು, ನೋಡು ಅಲ್ಲೆಲ್ಲ ಬೋರ್ಡ್ ಹಾಕಿದ್ದಾರೆ ಅಂತ ಗಾರ್ಡ್ ಹೇಳ್ತಾನೆ. ಅದೇ ಟೈಮಿಗೆ ಸಿಂಹ ಘರ್ಜನೆ ಮಾಡುತ್ತೆ, ಲಯನ್ನು ಇದು ಘರ್ಜನೆ ಮಾಡುತ್ತೆ. ಆಗ ಅವರಿಗೆ ಆ ಕಡೆ ಗಮನ ಹೋಗ್ಬಿಡುತ್ತೆ, ಎಲ್ಲ ಸಿಂಹದ ಹತ್ರ ಹೋಗ್ತಾರೆ. ಆಗ ಅವ್ರ ಮಾವ ಅವ್ರ ಜೊತೆಗೆ ಬಂದಿರ್ತಾರಲ್ಲ, ಗಲಾಟೆ ಮಾಡಬೇಡಿ, ಸೈಲೆಂಟಾಗಿ ಬನ್ನಿ ಅಂತ ಹೇಳ್ತಾರೆ. ಮಕ್ಕಳಿಗೆಲ್ಲ ಶೇಂಗಾ ಕೊಡಿಸ್ತಾರೆ. ನಾವು ಶೇಂಗಾ ತಿನ್ನುತ್ತಾ ಒಂದು ಕಡೆಯಿಂದ ಏನೇನು ನೋಡ್ಕೊಂಡು ಹೋಗ್ತಾರೆ, ಆನೆ ಅಂದರೆ ಎಲಿಫೆಂಟು, ಜಿಂಕೆ ಅಂದರೆ ಡೀರು, ಡೀರಿನ ಹಿಂಡು ಅಂದರೆ ಗ್ರೂಪು, ಮತ್ತು ಹುಲಿ ಟೈಗರು, ಚಿರತೆ ಚೀತಾ, ಸಿಂಹ ಲಯನ್ನು ಮತ್ತು ಘೇಂಡಾಮೃಗ, ಇದೆಲ್ಲ ನೋಡಿಕೊಂಡು ಖುಷಿ ಆಯಿತು ನಮಗೆ. ನೆಕ್ಸ್ಟು ಪಕ್ಕದ ಮರದ ಕೊಂಬೆ ಮೇಲೆ ಒಬ್ಬ ಕಾಡು ಮನುಷ್ಯ ಇರ್ತಾನೆ.
ನಮ್ಮ ಹಾಗೆ ನಡೀತಾನವನು. ಅದನ್ನು ನೋಡಿ ಖುಷಿ ಆಗುತ್ತೆ ಅವರಿಗೆ. ನೆಕ್ಸ್ಟ್ ಬರೀ ಹಾವುಗಳ್ದೇ ಒಂದು ಜಾಗ ಇದೆ, ಅಲ್ಲಿ ಹೋಗ್ತಾರೆ. ಹಾವಿನ ಸಾಮ್ರಾಜ್ಯ, ಒಂದೊಂದು ವೆರೈಟಿ ಹಾವು ಒಂದೊಂದು ಕಡೆ ಇಟ್ಟಿರ್ತಾರೆ. ಅಲ್ಲಿ ಕಳಿಂಗ ಸರ್ಪ, ಹೆಬ್ಬಾವು ಮುಂತಾದ ಬೇರೆ ಬೇರೆ ಜಾತಿ ಹಾವುಗಳನ್ನು ನೋಡಿ ಮೈಯೆಲ್ಲ ಜುಮ್ ಅನ್ನುತ್ತೆ. ಹಾಗೆ ಅವನಿಗೊಂದು ಡೌಟ್ ಬರುತ್ತೆ, ಈ ಹಾವನ್ನು ಎಲ್ಲಿಂದ ತಂದರು ಅಂತ ಕೇಳ್ತಾನೆ. ಯಾರಿಗೆ? ಅಲ್ಲಿನ ಗಾರ್ಡಿಗೆ, ಕಾವಲುಗಾರಂಗೆ. ಆಗ ಅವನು ಹೇಳ್ತಾನೆ, ಬಂಡೀಪುರದ ಕಾಡಿಂದ ತಂದಿದ್ದೀವಿ ಅಂತಾನೆ. ಅದಾದಮೇಲೆ ನೆಕ್ಸ್ಟು ಜಿರಾಫೆ ಹತ್ರ ಹೋಗ್ತಾರೆ ಎಲ್ಲರೂ. ಅದ್ರ ಮುಂದೆ ನೋಡ್ತಾರೆ, ಅಲ್ಲಿಂದ ಮುಂದೆ ಜಿರಾಫೆ ನೋಡ್ತಾರೆ. ಅದು ತನ್ನ ಮರಿಗೆ ಹಾಲು ಕುಡಿಸ್ತಾ ಇರುತ್ತೆ. ಎಲ್ಲರಿಗೂ ಈ ಜಿರಾಫೆ ಕತ್ತು ನೋಡಿ ಫುಲ್ ಆಶ್ಚರ್ಯ, ಇದೇನಪ್ಪ ಇಷ್ಟು ದೊಡ್ಡದಿದೆ ಇದ್ರ ಕತ್ತು ಅಂತ. ಆಮೇಲೆ ಅಲ್ಲೇ ಇದ್ದ ವಸ್ತು ಸಂಗ್ರಹಾಲಯಕ್ಕೆ ಹೋಗ್ತಾರೆ. ವಸ್ತು ಸಂಗ್ರಹಾಲಯಕ್ಕೆ ಹೋದ್ಮೇಲೆ ಅಲ್ಲಿ ಪ್ರಾಣಿಗಳ ಮಾದರಿ ಅಂದರೆ ಮಾಡೆಲ್ಸ್ ಇರುತ್ತೆ ಪ್ರಾಣಿಗಳದ್ದು. ಅದು ಹೆಂಗೆ ಮಾಡಿರ್ತಾರೆ ಅಂದರೆ ನಿಜವಾದ ಪ್ರಾಣಿನೇ ಅಲ್ಲಿದೆ ಅನ್ನೋ ಥರ ಕಾಣಿಸ್ತಿರುತ್ತೆ. ಇದೆಲ್ಲ ನೋಡೋಷ್ಟರಲ್ಲಿ ಸಾಯಂಕಾಲ ಆಗಿಬಿಡುತ್ತೆ. ಆಮೇಲೆ ಸಾಯಂಕಾಲ ಏನು ಮಾಡ್ತಾರೆ, ಎಲ್ಲ ಅರಮನೆಗೆ ಹೋಗ್ತಾರೆ, ಪ್ಯಾಲೇಸಿಗೆ. ಅದು ಬೇರೆಯೇ ವರ್ಡ್ ಬಿಡಿ. ಅದೆಲ್ಲ ನೋಡ್ಕೊಂಡ್ಬಿಟ್ಟು ಊರಿಗೆ ಬರ್ತಾರೆ. ಆ ಖುಷಿಗೆ ಇವನು ಅಮ್ಮಂಗೆ ಲೆಟ್ರ್ ಬರೀತಾನಲ್ವಾ, ಅಮ್ಮಂಗೆ ಏನು ಹೇಳ್ತಾನೆ, ಅಮ್ಮ ಭಾಳ ಸಂತೋಷ ಆಯ್ತಮ್ಮ, ನಾನು ಊರಿಗೆ ಬಂದಾಗ ನಾವೆಲ್ಲ ಮತ್ತೆ ಮೈಸೂರಿಗೆ ಹೋಗೋಣಮ್ಮ ಅಂತ ಬರೀತಾನೆ. ನೆಕ್ಸ್ಟ್ ಮತ್ತೆ ಬರೀತಾನೆ ತುಂಬ ಖುಷಿಯಿಂದ, ನೋಡಮ್ಮ ನಾನು ಭಾಳ ಖುಷಿಯಿಂದ ಈ ಲೆಟ್ರ್ ಬರಿತೀನಿ, ಎಲ್ಲರಿಗೂ ನಾನು ನಮಸ್ಕಾರ ಹೇಳು, ಇತಿ ನಿನ್ನ ಪ್ರೀತಿಯ ಮಗ ಉಲ್ಲಾಸ್. ಆಮೇಲೆ ಇದು ನೋಡ್ರಿ, ಇವರಿಗೆ ಈ ಈ ಗೇಲ್ ಅಡ್ರೆಸ್ಸು ಕ್ಲೀನಾಗಿ ಬರಿಬೇಕು, ಇಲ್ಲಾಂದರೆ ಅವ್ರ ಮನೆಗೆ ಹೋಗಲ್ಲ ಅಡ್ರ ಇದು ಲೆಟರು. ಶ್ರೀಮತಿ ಸಂಪಿಗೆ, ಕಸ್ತೂರಿ ನಿವಾಸ, ಯಳಂದೂರು ತಾಲೂಕು, ಪಿನ್ ಕೋಡು ಫೈ ಐದು ಏಳು ಒಂದು ನಾಲ್ಕು ನಾಲ್ಕು ಒಂದು. ಇದೆಲ್ಲ ಕರೆಕ್ಟಾಗಿದ್ದರೆ ಮಾತ್ರ ಲೆಟರ್ ಹೋಗೋದು. ಓದು ಬರಹ ಕಲಿಯಿರಿ, ಜ್ಞಾನದೀಪ ಬೆಳೆಯ ಬೆಳಗಿರಿ. ಕ್ಲೀನಾಗಿ ಬರವಣಿಗೆ ಕಲ್ತಿದ್ದಕ್ಕೆ ಒಂದು ಲೆಟ್ರ್ ಬರ್ದ ಅಲ್ವಾ, ಇದಕ್ಕೆ ಒಂದು ಇದು ಕೊಟ್ಟಿದೆ, ಓದು ಬರಹ ಕಲಿಯಿರಿ ಜ್ಞಾನದೀಪ. ಪದಗಳ ಅರ್ಥ: ಸಮಾಚಾರ, ವಿಷಯ, ಸಂಗತಿ. ಸ್ತಬ್ಧ ಚಿತ್ರ, ನಿಶ್ಚಲವಾದ ಚಿತ್ರ ಅಥವಾ ಆಕೃತಿ. ತಂಡ, ಗುಂಪು, ಸಮೂಹ. ಧ್ವನಿ, ದನಿ, ಸ್ವರ. ಸುಮಧುರ, ಇಂಪಾದ. ಉದ್ಯಾನವನ, ಕೈತೋಟ. ಗರ್ಜನೆ, ಗಟ್ಟಿಯಾದ ಕೂಗು ಅಥವಾ ಆರ್ಭಟಿಸು. ಶೇಂಗಾ, ಕಡಲೆಕಾಯಿ ಅಥವಾ ನೆಲಗಡಲೆ. ಟಿಪ್ಪಣಿ. ದಸರೆ, ದಸರೆ ಅಂದರೆ ಏನು? ಶುಕ್ಲಪಕ್ಷ ಅಥವಾ ಪಾಡ್ಯ, ಶುಕ್ಲಪಕ್ಷ ಪಾಡ್ಯದಿಂದ ದಶಮಿಯವರೆಗಿನ ಹತ್ತು ದಿನಗಳ ಹಬ್ಬ. ಶುಕ್ಲಪಕ್ಷ ಪಾಡ್ಯದಿಂದ ದಶಮಿವರೆಗೂ ಹತ್ತು ದಿನ ದಸರಾ ಹಬ್ಬ ಮಾಡ್ತಾರೆ. ಇದಕ್ಕೆ ದಸರಾ ಅಂತ ಕರೀತಾರೆ. ಅಂಬಾರಿ, ಆನೆಯ ಮೇಲೆ ಕುಳಿತುಕೊಳ್ಳಲು ಹಾಕುವ ಮಂಟಪದಂತಹ ಭದ್ರಾಸನ.
ಪಂಜು ಕೋಲಿನ ದಪ್ಪ ಬಟ್ಟೆ ಸುತ್ತಿ ಎಣ್ಣೆ ಅಥವಾ ತುಪ್ಪ ಸುರಿದು ಉರಿಸುವ ದೀಪ. ಕವಾಯಿತು ಸೈನಿಕರು, ಪೊಲೀಸರು, ಗೃಹರಕ್ಷಕರು ಮಾಡುವ ಕಸರತ್ತು. ಫಲಕ ಲೋಹ, ಮರ, ಗಾಜು ಮುಂತಾದವುಗಳ ತೆಳುವಾದ ಹಾಳೆ. ಇದ್ರ ಮೇಲೆ ಇನ್ಸ್ಟ್ರಕ್ಷನ್ಸ್ ಬರೆಯೋದು. ಪಂಜರ ಹಕ್ಕಿ, ಪ್ರಾಣಿ ಮುಂತಾದವುಗಳನ್ನು ಇಡುವ ಗೂಡು. ಅಭ್ಯಾಸಗಳ ಕಡೆ ಗಮನ ಕೊಡೋಣ. ಪಾಠ ಎಂಟು, ತಾಯಿಗೊಂದು ಪತ್ರ. ಒಂದ್ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒನ್ ವರ್ಡಿಂದ ಇದು. ಒಂದು, ಅಜ್ಜ ಮಕ್ಕಳನ್ನು ಎಲ್ಲಿಗೆ ಕರೆದುಕೊಂಡು ಹೋಗಿದ್ದರು? ಈಸಿ, ಎಲ್ಲಿ ಕರ್ಕೊಂಡು ಹೋಗ್ತಾರೆ? ಮೈಸೂರಿಗೆ. ಅದನ್ನು ಬರಿಬೇಕು. ಉತ್ತರ, ಅಜ್ಜ ಮಕ್ಕಳನ್ನು ಮೈಸೂರು ದಸರೆಗೆ, ಮೈಸೂರಲ್ಲಿ ಸ್ಪೆಷಲ್ ಲೊಕೇಶನ್ ದಸರಾ ಕರ್ಕೊಂಡು ಹೋಗ್ತಾರೆ ಇವರು, ಇದು ಇಂಪಾರ್ಟೆಂಟ್. ಮೈಸೂರು ದಸರೆಗೆ ಕರೆದುಕೊಂಡು ಹೋಗಿದ್ದರು. ಎರಡು, ಅಜ್ಜಿ ಮಕ್ಕಳಿಗೆ ಏನೇನು ಕೊಡಿಸಿದರು? ಉತ್ತರ, ಅಜ್ಜಿ ಮಕ್ಕಳಿಗೆ ಆಟದ ಸಾಮಾನು, ಸರ, ಬಳೆ ಕೊಡಿಸಿದರು. ಇದು ಮಾತ್ರ ಎಲ್ಲರಿಗೂ ನೆನಪಿರುತ್ತೆ ನೋಡಿ ಮಕ್ಕಳು. ಮೂರು, ಮಕ್ಕಳು ಏನು ನೋಡಿ ಆಶ್ಚರ್ಯಪಟ್ಟರು? ಮಕ್ಕಳಿಗೆ ಏನು ನೋಡಿ ಆಶ್ಚರ್ಯ ಆಗುತ್ತೆ? ಜಿರಾಫೆ ಕತ್ತನ್ನು ನೋಡಿ ಮಕ್ ಆಶ್ಚರ್ಯಪಟ್ಟರು. ಮಕ್ಕಳು ಜಿರಾಫೆ ಕತ್ತನ್ನು ನೋಡಿ ಆಶ್ಚರ್ಯಪಟ್ಟರು. ನಾಲ್ಕು, ಅಮ್ಮನಿಗೆ ಕಾಗದ ಬರೆದವರು ಯಾರು? ಅಮ್ಮನಿಗೆ ಉಲ್ಲಾಸ ಕಾಗದ ಬರೆದನು. ಆ ಎರಡು ಮೂರು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಮೈಸೂರು ದಸರೆಯಲ್ಲಿ ಉಲ್ಲಾಸ್ ಏನೇನು ನೋಡಿದನು? ಏನೇನು ನೋಡ್ತಾನೆ? ನಿಮ್ಗೆ ನೆನಪಾಗಿದೆಲ್ಲ ಬರಿತಾ ಹೋಗ್ಬೇಕು. ಉತ್ತರ, ಮೈಸೂರು ದಸರೆಯಲ್ಲಿ ಉಲ್ಲಾಸ್ ಸ್ತಬ್ಧ ಚಿತ್ರಗಳು, ಕಲಾ ತಂಡಗಳ ಪ್ರದರ್ಶನಗಳು, ಆನೆ ಮೇಲೆ ಅಂಬಾರಿಯಲ್ಲಿದ್ದ ಚಾಮುಂಡೇಶ್ವರಿ ದೇವಿಯ ಮೆರವಣಿಗೆ ಹಾಗೂ ಸಂಜೆ ಪಂಜಿನ ಕವಾಯಿತು ನೋಡಿದನು. ನೆಕ್ಸ್ಟ್ ಎರಡನೇದು, ಪ್ರಾಣಿ ಸಂಗ್ರಹಾಲಯದಲ್ಲಿ ಯಾವ ಯಾವ ಪ್ರಾಣಿಗಳು ಇದ್ದವು? ಯಾವ್ಯಾವ ಪ್ರಾಣಿ ಇದ್ವು? ಉತ್ತರ, ಪ್ರಾಣಿ ಸಂಗ್ರಹಾಲಯದಲ್ಲಿ ಇದೇ ಬರಿಬೇಕು ಅಂತ ಇಲ್ಲ, ನೆನ್ ಅಕಸ್ಮಾತ್ ನೆನಪಾಗಿಲ್ವಾ ನಿಮ್ಗೆ ನೆನಪಾಗಿರೋ ಪ್ರಾಣಿಗಳು ಬರೀರಿ, ಮಾರ್ಕ್ ಸಿಗುತ್ತೆ. ಸಿಂಹ, ಚಿರತೆ, ಹುಲಿ, ಘೇಂಡಾಮೃಗ, ಜಿರಾಫೆ, ವಿವಿಧ ರೀತಿಯ ಪಕ್ಷಿಗಳು ಹಾಗೂ ಹಾವುಗಳು, ಕೆಂಪು ಮತ್ತು ಕಪ್ಪು ಮಂಗಗಳು ಇದ್ದವು. ಮೂರು, ಉಲ್ಲಾಸನಿಗೆ ಸಂತೋಷವಾಗಲು ಕಾರಣವೇನು? ಉಲ್ಲಾಸನಿಗೆ ದಸರೆಯ ಮೆರವಣಿಗೆ, ಜಂಬೂ ಸವಾರಿ, ಅಂಬಾರಿ, ಚಾಮುಂಡೇಶ್ವರಿ ಬೆಟ್ಟ, ಮೃಗಾಲಯದ ಪ್ರಾಣಿಗಳು, ಅರಮನೆಯ ವೈಭವವನ್ನು ಕಂಡು ಸಂತೋಷವಾಯಿತು.
ಖಾಲಿ ಬಿಟ್ಟಿರುವ ಜಾಗದಲ್ಲಿ ಸರಿಯಾದ ಪದ ತುಂಬಿ. ಡ್ಯಾಶಸ್. ಅಜ್ಜ ನಮ್ಮನ್ನು ಮೈಸೂರಿಗೆ ಡ್ಯಾಶ್ಗೆ ಕರೆದುಕೊಂಡು ಹೋಗಿದ್ದರು, ದಸರೆಗೆ. ಆನೆಯ ಮೇಲಿನ ಅಂಬಾರಿಯಲ್ಲಿ ಡ್ಯಾಶ್ ಇಟ್ಟಿದ್ದರು. ಯಾರಿಗಿಟ್ಟಿದ್ರು? ಚಾಮುಂಡೇಶ್ವರಿ ದೇವಿಯನ್ನು ಇಟ್ಟಿದ್ದರು. ಮೈಸೂರಿನಲ್ಲಿ ಡ್ಯಾಶ್ ಮೃಗಾಲಯವಿದೆ, ಚಾಮರಾಜೇಂದ್ರ ಮೃಗಾಲಯವಿದೆ. ಸಿಂಹ ನಾಲ್ಕು, ಸಿಂಹದ ಡ್ಯಾಶ್ ನಮ್ಮ ಗಮನ ಸೆಳೆಯಿತು, ಘರ್ಜನೆ. ಐದು, ಕೊಂಬೆಯ ಮೇಲೆ ಡ್ಯಾಶ್ ನಮ್ಮ ಹಾಗೆಯೇ ನಡೆಯುತ್ತಿತ್ತು, ಕಾಡು ಮನುಷ್ಯ. ಈ ಕೊಟ್ಟಿರುವ ವಾಕ್ಯಗಳು ಸರಿ ಇದ್ದರೆ ರೈಟ್ ಮಾರ್ಕ್, ತಪ್ಪು ಇದ್ದರೆ ರಾಂಗ್ ಮಾರ್ಕ್ ಗುರುತು ಹಾಕಿರಿ. ಒಂದು, ಉಲ್ಲಾಸನು ತನ್ನ ತಂದೆಗೆ ಕಾಗದ ಬರೆದನು. ಉಲ್ಲಾಸ್ ಯಾರಿಗೆ ಕಾಗದ ಬರೀತಾನೆ? ಅಮ್ಮನಿಗೆ. ನೋಡಿ, ಟೈಟಲಲ್ಲೇ ಇದೆ ಅಮ್ಮನಿಗೆ ಅಂತ, ಸೊ ಇದು ರಾಂಗ್. ಎರಡು, ಕೆಂಪು ಮತ್ತು ಕಪ್ಪು ಬಣ್ಣದ ಕೋತಿಗಳು ಚೂಚು ಎಂದು ಶಬ್ದ ಮಾಡುತ್ತಿದ್ದವು. ಕೋತಿಗಳು ಚೂಚು ಅಂತವೇಂದ್ರಿ? ಇಲ್ಲ, ಅದಕ್ಕೆ ರಾಂಗ್. ಮೂರು, ದಸರಾ ಮುಗಿದ ಮರುದಿನ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದೆವು. ಕರೆಕ್ಟ್ ಅಲ್ವಾ? ರೈಟ್. ಜಿರಾಫೆ ತನ್ನ ಮರಿಗೆ ಹಾಲು ಉಣಿಸುತ್ತಿತ್ತು, ಇದು ರೈಟ್. ನೆಕ್ಸ್ಟ್ ಐದು, ಮೃಗಾಲಯದಲ್ಲಿದ್ದ ಹಾವುಗಳನ್ನು ಬಂಡೀಪುರದ ಕಾಡಿನಿಂದ ತರಲಾಗಿದೆ. ರೈಟ್. ಮೂರು ಆರು, ದಸರಾ ಹಬ್ಬ ಆರು ದಿನ ನಡೆಯುತ್ತದೆ. ಎಷ್ಟು ದಿನ? ಹತ್ತು ದಿನ ನಡೆಯುತ್ತೆ. ದ ದಶ ಅಂದರೆ ಹತ್ತು, ದಶಹರ, ಹಾಗಾಗಿ ಇದು ರಾಂಗ್. ರಾಂಗ್. ಈಗ ಭಾಷಾಭ್ಯಾಸ. ಮಾದರಿಯಂತೆ ಲಿಂಗ ಬದಲಿಸಿ ಬರೆಯಿರಿ. ಮಾದರಿ: ಅಜ್ಜ, ಅಜ್ಜಿ, ಪೇರ್ ಬರಿತಾ ಹೋಗೋದು ಮಕ್ಕಳೇ. ತಂದೆ, ತಾಯಿ, ಮಾವ, ಅತ್ತೆ, ಚಿಕ್ಕಪ್ಪ, ಚಿಕ್ಕಮ್ಮ, ಮಗಳು, ಮಗ, ತಮ್ಮ, ತಂಗಿ, ಈ ಥರ. ಆ ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ಬರೆಯಿರಿ. ಮಾದರಿ: ನಮ್ಮ, ನಮ್ಮದು, ನಮ್ಮವರು. ಈಗ ನನ್ನ ಇದೆ, ನನ್ನ, ನನ್ನದು, ನನ್ನವರು. ನಿಮ್ಮ ಇದೆ, ನಿಮ್ಮ, ನಿಮ್ಮದು, ನಿಮ್ಮವರು. ನೆಕ್ಸ್ಟ್ ತಮ್ಮ, ತಮ್ಮದು, ತಮ್ಮವರು. ಆ್ಯಸ್ it is ಬರೀತಾ ಹೋಗಬೇಕು. ನಿನ್ನ, ನಿನ್ನದು, ನಿನ್ನವರು. ಈಗ ಈ ಗುಂಪಿಗೆ ಸೇರದ ಪದ ಆರಿಸಿ ಬರೆಯಿರಿ. ಇದರಲ್ಲಿ ಯಾವುದು ಗುಂಪಿಗೆ ಸೇರಲ್ಲ ಯೋಚನೆ ಮಾಡಿ ಬರೀಬೇಕು. ಶೇಂಗಾ, ಮಾವು, ಗೆಣಸು, ಆಲೂಗಡ್ಡೆ. ನೋಡ್ರಿ, ಶೇಂಗಾ ನೆಲದಲ್ಲಿ ಬೆಳೆಯುತ್ತೆ, ಗೆಣಸು ನೆಲದಲ್ಲಿ ಬೆಳೆಯುತ್ತೆ, ಆಲೂಗಡ್ಡೆನೂ ನೆಲದಲ್ಲಿ, ಆದರೆ ಮಾವು ಮರದಲ್ಲಿ. ಸೊ ಮಾವು. ಯೋಚನೆ ಮಾಡಿದ್ರೆ ಆನ್ಸರ್ ಗೊತ್ತಾಗುತ್ತೆ. ಈಗ ಎರಡು, ಕಾಗೆ, ಗೂಬೆ, ಕೋಗಿಲೆ, ಗೆಂಡಮೃಗ. ಕಾಗೆ, ಗೂಬೆ, ಕೋಗಿಲೆ ಪಕ್ಷಿ, ಗೆಂಡಮೃಗ ಪ್ರಾಣಿ, ಅದಕ್ಕೆ ಗೆಂಡಮೃಗ. ಮೂರು, ಬಾಳೆಹಣ್ಣು, ಇಡ್ಲಿ, ವಡೆ, ದೋಸೆ, ಇವೆಲ್ಲ ತಿಂಡಿಗಳು ಬಾಳೆಹಣ್ಣು ಹಣ್ಣು, ಅದಕ್ಕೆ ಬಾಳೆಹಣ್ಣನ್ನ ಕೆಳಗೆ ಬರೀರಿ. ನಾಲ್ಕು, ಚಿರತೆ, ಗಿಳಿ, ಸಿಂಹ, ಹುಲಿ. ಚಿರತೆ, ಸಿಂಹ, ಹುಲಿ ಪ್ರಾಣಿಗಳು, ಗಿಳಿ ಪಕ್ಷಿ, ಅದಕ್ಕೆ ಗಿಳಿ ತೆಗೀರಿ. ಈ ಪದಗಳನ್ನು ಉಪಯೋಗಿಸಿ ಸ್ವಂತ ವಾಕ್ಯ ಸ್ವಂತವಾಗಿ ಬರೆಯೋದು. ಕ್ಷೇಮ, ನಾವು ಕ್ಷೇಮವಾಗಿರಲು ಹಣ್ಣು ತರಕಾರಿಗಳನ್ನು ತಿನ್ನಬೇಕು.
ನೆಕ್ಸ್ಟ್ ಪ್ರಾಣಿ ಸಂಗ್ರಹ, ಎರಡನೇದು ಪ್ರಾಣಿ ಸಂಗ್ರಹಾಲಯ. ಪ್ರಾಣಿ ಸಂಗ್ರಹಾಲಯದಲ್ಲಿ ಅನೇಕ ಪ್ರಾಣಿಗಳಿವೆ. ಮೂರು, ಉದ್ಯಾನವನ ಅಂದರೆ ಗಾರ್ಡನ್. ಉದ್ಯಾನವನದಲ್ಲಿ ವಿಹಾರ ಆರೋಗ್ಯಕರ. ಗಾರ್ಡನಲ್ಲಿ ವಾಕ್ ಮಾಡಿದ್ರೆ ಒಳ್ಳೆಯದು ಆರೋಗ್ಯಕ್ಕೆ. ನಾಲ್ಕು, ಸೂಚನಾ ಫಲಕ. ನಾವು ಸೂಚನಾ ಫಲಕದಲ್ಲಿರುವ ಸೂಚನೆಗಳನ್ನು ಪಾಲಿಸಬೇಕು. ಓಕೆ, ಇಲ್ಲಿಗೆ ಈ ಎಂಟನೇ ಪಾಠ ಮುಗೀತು. ಮಕ್ಕಳೇ, ನೀವು ಈ ಪಾಠ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಧನ್ಯವಾದಗಳು. Thank you.